ತುಳುನಾಡಿನ ಜನರು ಪ್ರಕೃತಿಯನ್ನು ಆರಾಧಿಸಿಕೊಂಡು ಬಂದಿದ್ದು, ಇಲ್ಲಿನ ಸಂಸ್ಕೃತಿಯು ಶ್ರೇಷ್ಠತೆಯನ್ನು ಹೊಂದಿದೆ ಅಂತ ಮಲ್ಪೆಯ ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ ಅವರು ಹೇಳಿದರು. ಬುಧವಾರ ಚರ್ಚಿನ ಸ್ತ್ರೀ ಸಂಘಟನೆಯ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಆಟಿಡೊಂಜಿ ದಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಅವರು ಮಾತನಾಡಿದರು. ತೊಟ್ಟಂ ಪರಿಸರದಲ್ಲಿ ವಿವಿಧತೆಯಲ್ಲಿ ಏಕತೆ ಇದೆ. ಹಿಂದೆ ಆಟಿ ತಿಂಗಳು ತುಳುವರಲ್ಲಿ ಬಹಳ ಸಂಕಷ್ಟದ ಸಮಯ ಆಗಿತ್ತು. ಎಡೆಬಿಡದೆ ಸುರಿಯುವ ಮಳೆ, ಬೇಸಾಯ ಕೆಲಸ, ಆಯಾಸ, ರೋಗ ರುಜಿನಗಳ ಪ್ರಸಾರ, ಆಹಾರದ ಕೊರತೆ ಬಹಳ ಇತ್ತು. ಈ ಸಂದರ್ಭ ಹಿರಿಯರು ಪ್ರಕೃತಿ ದತ್ತವಾಗಿ ಸಿಗ್ತಾ ಇದ್ದ ಗೆಡ್ಡೆ ಗೆಣಸು, ಹಲಸು, ಸೊಪ್ಪು, ತರಕಾರಿಗಳನ್ನು ತಿಂದು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡಿದ್ರು. ಆದರೆ ಇಂದಿನ ಫಾಸ್ಟ್ ಫುಡ್ ಯುಗದಲ್ಲಿ ತಮ್ಮ ಮಕ್ಕಳಿಗೆ ಇದೆಲ್ಲ ಪಾತ್ಯವಾದರೂ ಕೂಡ ಅಂದಿನ ಸಂಕಷ್ಟದ ದಿನಗಳನ್ನು ನೆನೆಯುವಂಥದ್ದು ಅಗತ್ಯವಾಗಿದೆ ಅಂತ ಅವರು ಹೇಳಿದರು. ಇನ್ನೋರ್ವ ಮುಖ್ಯ ಅತಿಥಿ ಸಮನ್ವಯ ಸರ್ಮದ ಸರ್ವಧರ್ಮ ಸೌಹಾರ್ದ ಸಮಿತಿಯ ಅಧ್ಯಕ್ಷ ರಮೇಶ್ ತಿಂಗಳಾಯ ಮಾತನಾಡಿ, ಈ ಕಷ್ಟ ಕಾಲದಲ್ಲಿ ನಮ್ಮ ಹಿರಿಯ ಸಂಬಂಧಗಳು ಹೇಗಿದ್ದವು, ಅವರು ಯಾವ ರೀತಿ ಜೀವನ ನಡೆಸ್ತಾ ಇದ್ರು ಎಂಬ ಬಗ್ಗೆ ನಮ್ಮ ಇಂದಿನ ಯುವಜನತೆ ತಿಳಿಯಬೇಕು ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಸ್ತ್ರೀ ಸಂಘಟನೆಯ ವಿವಿಧ ಸ್ವಸಹಾಯ ಗುಂಪುಗಳ ಸದಸ್ಯರು ಮನೆಯಲ್ಲಿ ತಯಾರಿಸಿದ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಒಳಗೊಂಡ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಆಯೋಜಿಸಿದರು. ಮನೋರಂಜನೆಗಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಲಾಯಿತು. ವೇದಿಕೆಯಲ್ಲಿ ಮುಸ್ಲಿಂ ಸಮುದಾಯದ ಶಬನಾ ಬಾನು, ತೊಟ್ಟಂ ಸಂತ ಅನ್ನಮ್ಮ ಕನ್ವೆಂಟಿನ ಸುಪೀರಿಯರ್ ಸಿ ಸುಷ್ಮಾ, ಚರ್ಚ್ ಪಾಲನಾ ಮಂಡಳಿ ಉಪಾಧ್ಯಕ್ಷರಾದ ಲೆಸ್ಲಿ ಆರೋಜಾ, ಕಾರ್ಯದರ್ಶಿ ಬ್ಲೆಸ್ಸಿಲ್ಲಾ ಕ್ರಾಸ್ತಾ, ಇಪ್ಪತ್ತು ಆಯೋಗಗಳ ಸಂಯೋಜಕಿ ವನಿತಾ ಫೆರ್ನಾಂಡಿಸ್ ಉಪಸ್ಥಿತರಿದ್ದರು.
ಜುಲೈ ಬಕ ಆಗಸ್ಟ್ದ ಮಧ್ಯೊಡು ಬರ್ಪುಂಡು. ಪಂಡ ಜುಲೈ ಪದಿನೈನೆರ್ದ್ ಆಗಸ್ಟ್ ಪದಿನೈನ್ ಮುಟ್ಟ ಬರ್ಪಿನ ತಿಂಗೊಲು. ದುಂಬುದ ಕಾಲೊಡು ಆಟಿ ತಿಂಗೊಲ್ ಪನ್ಪಿನ ಬಂಗದ ತಿಂಗೊಲು. ದಾಯೆ ಬಂಗದ ತಿಂಗೊಲು ಪಂಡ ಅದಗ ಜೋರ್ ಬರ್ಸ ಇಪ್ಪುಂಡು, ನಮಕ್ ಪಿದೈ ಪೋವರೆಗ್ ಆಪುಜ್ಜಿ. ದುಂಬು ತುಳುನಾಡುಡು ನಮ ಮಲ್ತೊಂದಿತ್ತಿನಿ ಕೃಷಿ. ಅದಗ ನಮ ಮಸ್ತ್ ದಾಲ ಮಲ್ಲ ಮಲ್ಲ ಬೇಲೆ ಮಾತ ಮಲ್ತೊಂದಿತ್ತುಜ್ಜ. ಅದಗ ನಮ ಬೆನ್ನಿ ಬೆನ್ನೊಂದಿಪ್ಪನಗ ಆಟಿದ ತಿಂಗೊಲುಡು ಜೋರ್ ಬರ್ಸ ಆಯಿನೆಡ್ದಾವರ ನಮ ಅದಗ ಇಲ್ಲದುಲಾಯಿಡೆ ಉಪ್ಪೊಡ ಆವೊಡ ಅಂಚಿನ ಒಂಜಿ ಪರಿಸ್ಥಿತಿ ಅದಗದ. ಅಂಚಾದ್ ಬಂಗದ ತಿಂಗೊಲಂದು ಪನೊಂದಿತ್ತೆರ್. ದಾಯೆ ಪಂಡ ಇಲ್ಲದ ಉಲಾಯಿಡೆ ಉಪ್ಪೊಡು, ಅಕಲೆಗ್ ಪಿದೈ ಪೋದು ಬೆನೆರೆಗ್ ಆಪುಜ್ಜಿ. ಇಲ್ಲದ ಉಲಾಯಿಡೆ ಉಪ್ಪನಗ ಅದಗೊಂಜಿ ಗಾದೆಲ ಪಂತೆರ್ ದುಂಬುದಕುಲು, ಆಟಿ ಆನೆಡ್ ಪೋಪಿನ್ಗೆ, ಅವೇ ಸೋಣ ತಿಂಗೊಲು. ಸೋಣ ತಿಂಗೊಲು ಪಂಡ ನನ ದುಂಬುದ ತಿಂಗೊಲು, ಅವು ಕುದುರೆಡ್ ಪೋಪಿನಿ ಪಂಡುದು. ದಾಯೆ ಪಂಡ ಮರಿಯಾದ ಮರಿಗಾಲದ ಕಾಲಡ್ ನಮ ಉಲಾಯಿಡೆ ಇತ್ತಿನೆಡ್ದಾವರ ನಮಕ್ ತಿಂಡಿ ತಿನಸುಲ ತಿಕ್ಕೆರೆಗ್ ಬಂಗ. ಆ ಆ ಪೊರ್ತುಗು ದಾದ ಮಲ್ತೊಂದಿತ್ತೆರ್, ಇಲ್ಲ ಬಾಕಿಲೆಡೆ ಆಪಿನ, ಇಲ್ಲ ಪಿರವುಡೆ ಆಪಿನ, ನಮ್ಮ ಇಲ್ಲ ಕೈತಲೆಡೆ ಆಪಿನ ಸೊಪ್ಪು ತರಕಾರಿನ ತಿಂದದು ಇಪ್ಪುನ ಬಂಗದ ಕಾಲ ಅವು. ಈ ಒಂಜಿ ತಿಂಗೊಲುಡು ಎಡ್ಡೆ ಕಾರ್ಯ ಓಲ ಮಲ್ಪುಜೆರ್. ಒವ್ವೇ ಒವ್ವೇ ಎಡ್ಡೆ ಕಾರ್ಯ ಆವಡ್, ಒಂಜಿ ಬಂಗಾರ್ ಗೆತೊನುನ ಆವಡ್, ಪೊದು ಮಲ್ಪುನ ಆವಡ್, ಆರ್ ಒಂದು ಪೊಸಾತ್ ಒಂಜಿ ಏನಾಂಡಲ ಒಂಜಿ ಕಾರ್ ಆವಡ್, ಅತ್ತ್ ನಮ್ಮ ಇಲ್ಲ್ ಗೆತೊನುನ, ಜಾಗ ಗೆತೊನುನ, ಒವ್ವೇ ಕಾರ್ಯ ಅವು ದುಂಬು ಆಟಿದ ತಿಂಗೊಲುಡು ಮಲ್ಪುಜೆರ್. ಇತ್ತೆಲ ಮಲ್ಪುಜ ನಮ. ಆಂಡ ದುಂಬು ದಾಯೆ ಮಲ್ತೊಂದಿತ್ತುಜೆರ್ ಪಂಡ ದುಂಬು ಆತ್ ಸವಲತ್ತಿತ್ತುಜ್ಜಿ. ಇತ್ತೆ ನಮ್ಮ ನೆಟ್ಟೆ ಒಡಿಪು Udupi ದ ಒಂಜಿ ಈ ಜಾಗ ನಮ ದೆತೊಂಡಡ ಮುಲ್ಪ ಏನಾಪುಂಡು, ನಮ ಅಲ್ಪ ಸ್ವರ್ಣ ನದಿ ದಾಂಟುದಂಚಿ ಪೋಪಿ ಲಕ್ಕ ಇಜ್ಜಿ. ಇತ್ತೆ ನಮಕ್ ಬ್ರಿಡ್ಜ್ ಉಂಡು, ಅದಗ ಇತ್ತುಜ್ಜಿ. ಅಂಚೆನೆ ಉದ್ಯಾವರದ ಅಂಚಿದ ಒಂಜಿ ಸುದೆ ದಾಂಟುದು ಆಪೆಲ್ ಪೋಪಿ ಲಕ್ಕ ಇಜ್ಜಿ. ಅದಗ ಆ ಪೊರ್ತುಡು ಎಂಚ ನಮ ಪೊದು ಮಲ್ಪರೆಗ್ ಆಪುಂಡು, ಒಂಜಿ ಊರುಗೆ ಎಂಚ ಪೋರೆಗ್ ಆಪುಂಡು ಅತೆ. ಅಂಚಾದ್ ನಮ ಒವ್ವೇ ಒಂಜಿ ಎಡ್ಡೆ ಕಾರ್ಯನ ಅದಗ ಮಲ್ತೊಂದಿತ್ತುಜ್ಜ. ಬೊಕ್ಕ ಆ ಪೊರ್ತುಡಾವನಗ ಇಲ್ಲದ ಉಲೈಡ್ ಇಪ್ಪ.
ಪನ್ನಗ ಅಕುಲು ಮೆಚ್ಚ ತೂವೊಂದುಲ್ಲೆರ್, ದುರ್ಗುಟ್ಟಿ ನೋಡುದು ಪನ್ಪೆರ್ತಲೆ ತೂವೊಂದುಲ್ಲೆರ್. ಪಂಡ ಅಕಲೆಗ್ ಅವ್ವೆ ಕೆ ಎಫ್ ಸಿ ಬೊಕ್ಕ ಮೆಕ್ಡೊನಾಲ್ಡ್, ಪಿಜ್ಜಾ, ಕೋಕ್, ಪೆಪ್ಸಿ ಬೊಕ್ಕ ಐವಡೆ ಗೂಡು ಪಾಡುವೆರ್, ಐವ ಪ್ರಾಯಡೆ ಗೂಡು ಪಾಡುವೆರ್. ಎಂಕಲ್ನ ಹಿರಿಯರು ಸಿ ಎಂಕಲ್ನ ಹಿರಿಯರು ಅಕುಲು ಕಾಲೇಜಿಗೆ ಪೋತುಜೆರ್, ಯೂನಿವರ್ಸಿಟಿ ಪೋತುಜೆರ್. ಅಕಲ್ನ ವಿಸ್ಡಮ್ ತುಳು ಟೆನ್ಷನ್ ಮನ್ಪೆರ್ ವಿಸ್ಡಮ್ ಜ್ಞಾನ ಅವೇ ಬೊಕ್ಕ ಅಕಲ್ನ ಏತ್ ಜ್ಞಾನ ತುಲೆ ಈ ಕಷಾಯ ಬೊಕ್ಕ ಈ ತಿನಸ್ಪುರ ಆರೋಗ್ಯಕ್ಕೆ ಏತ್ ಎಡ್ಡೆ. ಅಕುಲು ಮಲ್ತಿನ ಗಾದೆ ಮಾತು ಅಥವಾ ಉಣಸ್ ಎಂಕಲ್ನ ಪಿ ಎಚ್ ಡಿ ಸ್ಟೂಡೆಂಟ್ಲ ಗೊತ್ತಿಜ್ಜಿ, ಡಾಕ್ಟರೇಟ್ ಮಲ್ತಿನಗ್ಲ ಗೊತ್ತಿಜ್ಜಿ. ಆತ್ ಜ್ಞಾನ ಅಕ ಎಂಕಲ್ನ ಹಿರಿಯಕಲ್ನ. ಸೊ ಒಂಜಿ ಅಬ್ಸರ್ವೇಷನ್ ಅವು ನೆಕ್ಸ್ಟ್ ಟೈಮ್ ಮಲ್ಪನಾಗ ಎಂಕುಲು ಜೋಕುಲು ಪೂರ ಬರೋಡು, ಜೋಕುಲಿಗೆ ಎಂಕಲ್ನ ಸಂಪ್ರದಾಯ ಸಂಸ್ಕೃತಿ ಪೂರ ಗೊತ್ತಾವಡು ಮಾತ ಸಮುದಾಯ. ನೆಕ್ಸ್ಟ್ ನಾನೊಂಜಿ ಅಬ್ಸರ್ವೇಷನ್, ಈ ಆಡಿಯನ್ಸ್ ಮಾತ ಸಮುದಾಯಗಳ ಲೆಫ್ಟ್ನ ಎಡ್ಡೆ. ನೆಕ್ಸ್ಟ್ ಟೈಮ್ ಒಂದು first time first time best attempt. Priya madam ಏರ್ ಭಾರಿ ಎಡ್ಡೆ ಕೆಲಸ ಮಾಡ್ತಾರೆ. ಒಂಜಿ ತಾಟಿ ಕೊಟ್ಲಿದುಕ ಎಡ್ಡೆ Program. ನೆಕ್ಸ್ಟ್ ಟೈಮ್ ಮಲ್ಪನಾಗ ಸರ್ವಧರ್ಮತೆ ಮಕ್ಕ ಎಂಕಲ ಈ ಪರಿಸರಡು ಸರ್ವಧರ್ಮ ಸಾಮರಸ್ಯ ಎಡ್ಡೆ ಉಂಟು. ಆಯ್ತು ಪೂರಕವಾದ ಎಂಕುಲು ಮಾತ್ರೆಯನ್ನು ಲೆಪ್ಪುಗ. ಇದೇನ ಭಾಷಣ ಒಂಜಿ ಮೂಜಿ ನಾಲ್ಕು ನಿಮಿಷ ಪಾತ್ರ ಇದೆ ಬಣ್ಣ ಮಸ್ತ್ ವಿಷಯ ಆಗ್ತದೆ ಪಂತ್ಯರು ನಿಕುಲಿದೆ ನಿಕುಲ ಸಾಂಸ್ಕೃತಿಕ Program ಉಂಡು. ಫಸ್ಟ್ ಟೈಮ್ ಯಾನ್ ತೂಪಿನಿ ಎಂಕಲ್ನ ಜವಾನಿಯರ್ ಎಂಕಲ್ನ ಪುರುಷರು ಡಾನ್ಸ್ ಮಲ್ಪುನ. ಯಾನ್ ಕೋಡೆ ಒಂತೆ ಬಯ್ಯಾಗ ಬೈದಿತ್ತೆ, ಒಂಜಿ ಟೀಚರ್ ಆಗಲೇ ಪಾಠ ಮಲ್ತುಲ್ಲೇರು. ಅಕುಲು ಪೂರ ಬ್ಯಾಗ್ ಪೂರ ತುಂಬೊಂದು ಬೈದೇರು ತುಲೆಗೆ ಪಿರ ಪೂರ ಕುಲ್ದೇರು ಪೂರ ಒಂದು ಪೂರ ಪಾಡ್ದು. ಎಂಕಲ್ಲ ಕೆಲವರು ಡೋರಾ ಮೇಡಮ್ನ ಗುರ್ತಾನ ಪೂ ಪೂರ ಬಿಡ್ದು ತುಕ ನಿಕುಲು ಪೂರ ಇಂಟ್ರೆಸ್ಟೆಡ್ ಉಲ್ಲ ನಾವೇ ಎಂಕುಲು ರಿಲ್ಯಾಕ್ಸ್ ಮಲ್ಪುಗ. ಏನಿ ಬಾರಿ ರಿಜಿಡ್ ಕುಲೂರು ಬಡ್ಚಿ, ಜಸ್ಟ್ ಎಂಜಾಯ್. ಇತ್ತೆ ಪನ್ಪರ್ ನಿಕುಲು ಮೇರೆ ಏತುದ್ದ ಭಾಷಣ ಮಲ್ಪರ ಮುರಣಿ ಒರೆ ಒರಿಯಗ್ ಪಣ್ತೇರೆ ಒಂದು ತಲೆ ಬಂದು ಪಣ್ತೇರೆ ಮುರಣಿ ಅಂಚ ಪಂಡಿರತ್ತು ಅಂಚ ಪಂಡಿರತ್ತು. ನಾನು ಒಂದೇ ವಿಷಯ ಪಂಡೆ. ಪ್ರಪ್ರಥಮವಾದ ಇನೇಕಲ್ನ ಹಿಂದೂ ಸಹೋದರ ಸಹೋದರಿಯರಿಗೆ ಪರ್ಬ, ಶ್ರೀ ಗಣೇಶ್ ದೇವರನ ಪರ್ಬ. ಆ ಪರ್ಬದ ಶುಭಾಶಯ ಕೊಡ್ಕ ಎಂಕಲ್ನ ರಮೇಶ್ ಉಳ್ಳೇರು, ಪ್ರಜ್ಞಾ ಮೇಡಮ್ ಉಳ್ಳೇರು, ಕೆಲವರು.